ಹಾಯ್ ಹಲೋ ಎಲ್ಲ ನಮಸ್ತೆ, good morning, welcome to my YouTube channel. ನಾವಿವತ್ತು ಧರ್ಮಸ್ಥಳ ಸುಬ್ರಹ್ಮಣ್ಯ ಹಾಗೆಯೇ ದೇವಸ್ಥಾನಗಳ ಟ್ರಿಪ್ ಹೊಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ನಾನು, ನಮ್ಮ ಮನೆಯವರು, ನಮ್ಮ ಸಿದ್ಧಾರ್ಥ್ ಹಾಗೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಹೋಗ್ತಾಯಿದ್ದೀವಿ. ಮಳೆ ಅಂದರೆ ಮಳೆ ತುಂಬ ಚೆನ್ನಾಗಿದೆ. ಆದರೆ ಭಯ ಏನು ಗೊತ್ತಾ, ಬೆಟ್ಟ ಎಲ್ಲಿ ಕುಸೀತಿತ್ತು ಅನ್ನೋದೇ ಭಯ. ಸ್ಟಾರ್ಟಿಂಗ್ ಹೋಗ್ತಾ ಇದ್ದಂಗೆ ಚೌಡೇಶ್ವರಿ ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಅಲ್ಲಿಂದ ಹೊರಟ್ವಿ ಮತ್ತೆ ಧರ್ಮಸ್ಥಳಕ್ಕೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ವಾತಾವರಣ ಅಷ್ಟು ಚೆನ್ನಾಗಿದೆ. ಮಳೆ ಯಾವಾಗಲೂ ಬರ್ತಾಯಿರುತ್ತೆ. ಆದರೆ ಏನು ಅಂತಂದರೆ ನಮಗೆ ಇಲ್ಲಿ ಹಾಸನ ಕಡೆ ಇದ್ದು ಆ ಕಡೆ ಅಷ್ಟು ಮಳೆ ಇದಕ್ಕೆ ಹೋದರೆ ತುಂಬಾ ಒಂಥರ ನಿಧಾನ ಫೀಲ್, ಚಳಿ ಥರ. ಅದರಿಂದ ಎಷ್ಟೇ ಮಳೆ ಬಂದ್ರೂ ಅಲ್ಲಿ ಧರ್ಮಸ್ಥಳದಲ್ಲಿ ಮಾತ್ರ ಯಾವಾಗಲೂ ಸೆಕೆ ಆಗ್ತಾಯಿರುತ್ತೆ. ಅದೇನು ಅಂತ ಮಾತ್ರ ಗೊತ್ತಿಲ್ಲ ನನಗೆ. ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ಒಳಗಡೆ ಅಂತಲೂ ಇನ್ನು ವೀಡಿಯೋ ಮಾಡೋಂಗಿಲ್ಲ. ದೇವಸ್ಥಾನದ ಹೊರಗಡೆಯಿಂದ ಹೋಗುವಾಗಷ್ಟೇ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗೋದು. ಶ್ರಾವಣ ಸೋಮವಾರ ಇತ್ತು, ಆದ್ರೂ ಏನಂತ ಏನು ರಶ್ ಇರಲಿಲ್ಲ.
ಆ ಕಡೆ ಹೋದ್ರು ಅವರು.
ದೇವಸ್ಥಾನ ತುಂಬ ಏನು ಕ್ಯೂ ಇರಲಿಲ್ಲ. ಹಾಗಾಗಿ ಬೇಗನೆ ದರ್ಶನ ಆಯಿತು. ಏನು ಅರ್ಧ ಗಂಟೆ ಒಳಗಡೆ ಮುಗಿಸ್ಕೊಂಬಿಟ್ವಿ.
ಸಣ್ಣ ಪಂಚೆ ಕೊಡಿಸ್ಬಿಡಿ ರಾಮರಾಜ್ಯದಲ್ಲಿ ಅಲ್ವೇ?
ಐತೆ.
ಮತ್ತೆ ಹಾಕ ಬರ್ದಲ್ವಾ?
ನಮ್ಮ ಮನೆಯವ್ರ ಫ್ರೆಂಡು ಮುಡಿ ಕೊಡಬೇಕಿತ್ತು, ಅವರು ಮುಡಿ ಕೊಟ್ಟರು. ನಮ್ಮ ಮನೆಯವರು ಈಗೇನು ಯಾವಾಗಲೂ ಒಂದು 2-3 ತಿಂಗಳ ಹಿಂದೆ ಮುಡಿ ಕೊಟ್ಟಿದ್ದರಿಂದ ನಮ್ಮ ಮನೆಯವರು ನಮ್ಮ ಪಾಪು ಕೊಡಲಿಲ್ಲ.
ಸುಬ್ರಹ್ಮಣ್ಯದಲ್ಲಿ ಏನಿಲ್ಲ, ಅಲ್ಲಿ ಪರಿಚಯದವ್ರು ಇದ್ದಾರೆ. ನಡೀತಾರೆ ಗಿರೀಶ್ಗೆ.
ಅವರು ಮುಡಿ ಕೊಟ್ಕೊಂಡ್ರು. ಮುಡಿ ಕೊಟ್ಬಿಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಅಲ್ಲೊಂದು ಗಣೇಶನ ದೇವಸ್ಥಾನ ಸಿಗುತ್ತೆ ಮುಂದೆ. ಗಣೇಶನ ದೇವಸ್ಥಾನದಲ್ಲಿ ಅಲ್ಲೂ ಪೂಜೆ ಇದೆಲ್ಲ ಮುಗಿಸ್ಕೊಂಡು, ಎಲ್ಲಿ ಯಾವ ದೇವಸ್ಥಾನಗಳಿಗೆ ಹೋದರೂ ಅಷ್ಟೇ ಫಸ್ಟು ವೀಡಿಯೋಗಳನ್ನ ಮತ್ತು ಫೋಟೋನ ಅಲ್ಲೇ ಬೋರ್ಡ್ ಹಾಕ್ಬಿಡ್ತಿರ್ತಾರೆ, ಮೊಬೈಲನ್ನು ನಿಷೇಧಿಸಲಾಗಿದೆ ಅಂತ.
ಸಿದ್ದು ಅಲ್ಲಿ ಮಂಕಿ.
ಹಾಗಾಗಿ ಯಾರೂ ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ನಾನು ಹಂಗೆ ಸ್ವಲ್ಪ ತಗೊಂಡು ಹಂಗೆ ಕ್ಲೋಸ್ ಮಾಡಿದೆ. ಗಣೇಶನ ದೇವಸ್ಥಾನ ಇದೆ, ಚೆನ್ನಾಗಿದೆ, ತುಂಬ ದೊಡ್ಡ ದೇವಸ್ಥಾನ ಅಲ್ಲಿ. ಅಲ್ಲಿ ದೇವಸ್ಥಾನನ ಅಲ್ಲಿ ಮುಗಿಸ್ಕೊಂಡು ಸೀದಾ ಸುಬ್ರಹ್ಮಣ್ಯ ಸಭೆಗೆ ಹೊರಟ್ವಿ ನಾವು.
ಗಣೇಶನ ದೇವಸ್ಥಾನದಲ್ಲಿ ಅವಲಕ್ಕಿ ಪ್ರಸಾದ ಕೊಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಅದನ್ನು ಪ್ರಸಾದನೂ ತಗೊಂಡ್ವಿ. ಹಾಗೆ ತಿನ್ಕೊಂಡ್ಬಿಟ್ಟು ಸುಬ್ರಹ್ಮಣ್ಯ ಕಡೆಗೆ ಹೊರಟ್ವಿ. ಏನು ಗೊತ್ತಾ, ಘಾಟ್ ಸೆಕ್ಷನ್ ಇದೆಯಲ್ಲ, ನಮಗಂತೂ ಫಸ್ಟೇ ಆಗೋದೇ ಇಲ್ಲ. ನಾನಂತೂ ಜರ್ನಿ ಜಾಸ್ತಿ ಮಾಡೋದೇ ಇಲ್ಲ. ಹಾಗಾಗಿ ಒಂಥರ ಹಿಂಸೆ ಅನ್ನಿಸ್ತಾ ಇತ್ತು. ಬಟ್ ಆದ್ರೂ ಕೂಲಾಗಿದ್ದು ವಾತಾವರಣ ಇದ್ದರಿಂದ ಏನೂ ವಾಮಿಟ್ ಆಗಲಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ, ಅದನ್ನೇ ಖುಷಿ.
ಇಲ್ಲ ಇಲ್ಲ. ಪ್ರಸಾದದ ಚೀಟಿ.
ಸುಬ್ರಹ್ಮಣ್ಯಕ್ಕೆ ಹೋದಾಗ್ಲಿಂದ ಮಳೆ ಸ್ಟಾರ್ಟ್ ಆಗಿದ್ದು. ಮಳೆ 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 ಬರ್ತಾನೆ ಇದೆ. ಧರ್ಮಸ್ಥಳದಲ್ಲಿ ಅಷ್ಟೊಂದು ಮಳೆ ಏನು ಇರಲಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಬರ್ತಾಯಿತ್ತು. ಆದರೆ ಸುಬ್ರಹ್ಮಣ್ಯದಲ್ಲಿ ಮಾತ್ರ ತುಂಬಾ ಮಳೆ.
ಅಲ್ಲಿ ಮಾಡ್ತಿರ್ತಾರೆ ಇಲ್ಲಿ ಹೇಳಿ.
ಹೋಗೋ ಹೊತ್ತಿಗೆ ಅಲ್ಲಿ ತುಂಬಾ ಇದಾಗಿತ್ತು. ಪ್ರಸಾದ ದೇವ್ರಿಗೆ ಇದು ಮಾಡೋದಕ್ಕೋಸ್ಕರ ಬಾಗ್ಲು ಹಾಕ್ಬಿಟ್ಟಿದ್ರು. ಹಂಗಾಗಿ ಆದಿ ಸುಬ್ರಹ್ಮಣ್ಯಂಗೆ ಹೋಗಿದ್ವಿ. ಹರಕೆ ಇತ್ತು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರ ಫ್ರೆಂಡು ದೇವರಿಗೆ ಬೆಳ್ಳಿದು ನಾಗರದ್ದು ಇದು ತಗೊಂಡ್ರು, ದೇವ್ರಿಗೆ ಉಂಡಿಗೆ ಹಾಕೋಕ್ಕಾಗಿ. ಅಲ್ಲಿಂದ ಹೋಗಿ ತಗೊಂಡು ಸೀದಾ ಆದಿ ಸುಬ್ರಹ್ಮಣ್ಯ ಫಸ್ಟು ಇತ್ತಲ್ಲ ದೇವಸ್ಥಾನ, ಅಲ್ಲಿಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲಿಂದ ಈ ಕಡೆಗೆ ಬಂದ್ವಿ ಈ ದೇವಸ್ಥಾನಕ್ಕೆ. ಇನ್ನು ಈ ದೇವಸ್ಥಾನ ಬರೋ ಹೊತ್ತಿಗೆ ಪೂಜೆ ಮಾಡಿಸ್ಕೊಂಡು ಎಲ್ಲ ಬರೋದಕ್ಕೆ ಚೆನ್ನಾಗಿ ಸರಿ ಹೋಗಿತ್ತು. ಅಲ್ಲಿ ವಾತಾವರಣ ಹೆಂಗಿದೆ ಇಲ್ಲಿ ಅಂತಂದರೆ, ಬೆಟ್ಟದ ಮೇಲೆ ಮೋಡಗಳು ಕೂತಿದೆ ಏನೋ ಅನ್ನೋಷ್ಟು ಚೆನ್ನಾಗಿದೆ. ಆದರೆ ಮಳೆ ತುಂಬ, ಮಳೆ ಅಂದರೆ ಹೇಳೋ ಹಾಗಿಲ್ಲ. ಒಂದೊಂದು ನಿಮಿಷಕ್ಕೂ ಹಿಂಗೆ ನಿಂತ್ಕೊಂತಿದ್ದಂಗೆ ಮಳೆ ಬರೋದು. ಅಲ್ಲಿಂದ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾರೆ. ಪ್ರಸಾದ ಬರೋದು, ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕ್ಯೂ ಅಲ್ಲಿ ಊಟ ಮಾಡಿಕೊಂಡು ನೀಟಾಗಿ ಊಟ ಮಾಡಿಬಿಟ್ಟು
ಹ್ಞೂ, ಇಲ್ಲೆಲ್ಲ ಬರುತ್ತೆ ನಿಮ್ಮ ಮಳೆ, ಇಲ್ಲಿ ಇಲ್ಲಿ ತನಕ ಬರುತ್ತೆ ನೀರು.
ಹಾ ಹಾ.
ಎಲ್ಲಿ ನೀರು ಕಾಣುತ್ತೋ ಅಲ್ಲೆಲ್ಲ ನೀರು ಇದು ಮಾಡೋಣ ಅನ್ನೋ ಹಂಗಾಗೋದು. ಅಷ್ಟು ಚೆನ್ನಾಗಿತ್ತಲ್ಲ ನೀರಿಂದೆಲ್ಲ. ಹಾಗಾಗಿ ಮತ್ತೆ ಚೌಡೇಶ್ವರಿ ದೇವಸ್ಥಾನದ ಲಾಸ್ಟಿಗೆ ಬಂದ್ವಿ. ಅಲ್ಲೇನೆ ಮತ್ತೊಂದು ಫೋಟೋ ಎಲ್ಲನೂ ತಕ್ಕೊಂಡು.
ಹಾ.
ನೋಡ ಎದ್ರಬ ಎದ್ರಬ.
ಸಿದ್ದು ಗಂಟೆ ಹೊಡೆಯೋಕ್ಕೆ ಎಷ್ಟು ಕಷ್ಟ ಬೀಳ್ತಾನೆ ಅಂದರೆ, ಇನ್ನೊಂದು ಸ್ವಲ್ಪ ಉದ್ದಾಗಬೇಕಿತ್ತು, ಆಗ ಮನೆ ನಾನೇ ಹೊಡ್ಕೊಡ್ತೀನಿ ಬಾ ಕಂದ ಅಂತ ಅಂದ್ಬಿಟ್ಟು ಓಡಿಸಿದ್ರು.
ನೋಡು, ಎಷ್ಟೊಂದು ಜನ ಇರ್ತಾರೆ.
ಕರೆಂಟ್ದು ಅಲ್ಲೂ ರೆಡಿ ಮಾಡಿ ಬಂದವರಲ್ಲ ಎಲ್ಲ.
ಅಷ್ಟು ಮಳೆ ಇದ್ರೂ ಅವರಿಬ್ಬರು ಸೆಕೆಗೆ
ಏನ್ರಪ್ಪ?
ಬನಿಯನ್ನೇ ಹಾಕೊಂಡೇ ಇದ್ದರು. ಮೇಲಿಂದ ಜರಿ ಎಷ್ಟು ಚೆನ್ನಾಗಿ ಹರಿತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ.
ನಿಮಗೆ ನೋವ.
ವಾತಾವರಣ.
ಮುಗಿಸ್ಕೊಂಡು ಸೀದಾ ಮತ್ತೆ ಹೋದ್ವು, ಹಾದಿ ಹಿಡ್ಕೊಂಡು ಊರ ಕಡೆಗೆ ಹೊರಟ್ವಿ.
ಏನ್ ಸರ್ವಿಸ್ ಇಲ್ಲ ಬೋನಣ್ಣ. ಯಾವನಾರು ಶಾಂಪಲ್ ಕೊಟ್ಟ ಇರ್ತಾನೆ, ಅದೇ ಔಷಧಿ ಕೊಟ್ಟೆ ಬಿಡ್ತಾನೆ ಪಟಾನ್ ಅಂತ.
ನನಗೆ ಬಂದ್ಬಿಡ್ತಾನೆ.
ಇಲ್ಲಿ ಆನ್ the way ಹೋಗ್ತಾ ಬಾಗಿವಾಳು ಮಿಠಾಯಿ ಅಂತಲ್ಲ ಏನೋ ಒಂದು ಇದಿದೆ, ಅಲ್ಲಿಗೆ ಹೋಗಿ ವಿಸಿಟ್ ಕೊಟ್ಟು ಕಡಲೆ ಮಿಠಾಯಿ ತಗೊಂಡು ಅಲ್ಲೇ ಓನಾಗಿ ಅವ್ರು ಮಾಡ್ತಾರೆ ಚಕ್ಕುಲಿ, ಖಾರ, ಆಮೇಲಿಂದ ಅದು
ಈಗೇನು JCBನೂ ಮರಕ್ಕೆ ಮಿಷಿನ್ ತಗೋದ 5 ನಿಮಿಷ.
ಇಷ್ಟೊಂದು ಟೆಕ್ನಾಲಜಿ ಇದ್ರೂ ಬುದ್ಧಿ ಮಾತ್ರ.
ಇದ್ರದ್ದು ಎಲ್ಲ ತುಂಬಾ ಚೆನ್ನಾಗಿತ್ತು. ಚಿಕ್ಕಿ ಭಾನುವಾರ ಎಂಥದ್ದು ಬಾಗಿವಾಳ್ ಚಿಕ್ಕಿ ಅಂತ ಅನಿಸುತ್ತೆ. ಅಲ್ಲಿ ತಗೊಂಡು ಅಲ್ಲಿಂದ ಒಂದು ನರ್ಸರಿಗೆ ಹೋದ್ವಿ ಒಂದು. ಅಲ್ಲಿ ನರ್ಸರೀಲಿ ಗಿಡ ಎಲ್ಲನೂ ತಗೊಂಡು ಇದು ಮುಗಿಸ್ಕೊಂಡು ಮನೆ ಕಡೆಗೆ ಬಂದ್ವಿ. ಇಲ್ಲಿ ಹೋಗ್ತಿದ್ದಂಗೆ ಫ್ಯಾಕ್ಟ್ರಿ
ಚಾಕ್ಲೇಟ್ ಯಾವ್ದು ಬೇಕು ತಗೋ. ತೋರಿಸ್ತದೆ. ಯಾವ್ದು ಬೇಕಾ?
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದು ಸ್ಯಾಂಪಲ್ಸ್ ಕೊಡ್ಲಮ್ಮ?
ಕೊಡಮ್ಮ ಹೋಗ್ಲಿ.
ಇದು ಚೆನ್ನಾಗಿದೆ.
340 ರೂಪಾಯಿ ಆಯ್ತು ನನಗೆ.
ಯಾಕ್ರಿ?
Chocolate, chocolate, chocolates, chocolate, coffee. ಅಲ್ಲಿ ಹೋಮ್ ಮೇಡ್ ಚಾಕ್ಲೇಟ್ಸ್ ಎಲ್ಲ ಸಿಗ್ತಿತ್ತು. ನರ್ಸರಿಯಲ್ಲೇ ಹೋಗಿದ್ವಿ, ಅಲ್ಲೇ ಪಕ್ಕದಲ್ಲೇ ಇದು ಮಾಡಿದ್ದಾರೆ. ಎಲ್ಲ ಚಾಕ್ಲೇಟು ಅವರೇ ಓನ್ ಆಗಿ ಇದು ಮಾಡ್ತಾರೆ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸಿದ್ಧಾರ್ಥಂಗೆ ಚಾಕ್ಲೇಟ್ನು ತೊಗೊಂಡು, ಆಮೇಲೆ ಒಂದು ಎರಡು ಮೂರು ಗಿಡ ತಂದರು ನಮ್ಮ ಮನೆಯವ್ರ ಫ್ರೆಂಡು ಅವರು. ದಾಸವಾಳದ ಗಿಡ ತುಂಬ ಚೆನ್ನಾಗಿತ್ತು. ಅದನ್ನು ತೊಗೊಂಡು ಮುಗಿಸ್ಕೊಂಡ್ವಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಲೈಟ್ ಒಂಥರ ಡಾರ್ಕ್ ಪಿಂಕ್
ಇಲ್ಲಿ ನೋಡಿ, ಎಷ್ಟು ದೊಡ್ಡದು ಅಲ್ಲ, ಅದು ತುಂಬ ದೊಡ್ಡದೋಳೆ.
ದಾಸವಾಳ.
ಇದು ಹಂಗೆ ಕಿತ್ಕೊಳ್ಳೋಣ ಒಂಚೂರು ಬೈದ್ರೆ ಅದೇ ಭಯ.